ನಮಸ್ಕಾರ ಸ್ನೇಹಿತರೆ, ASV ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ತುಂಬ ಹೆಲ್ದಿಯಾಗಿರೋ ಹೆಸರು ಕಾಳು ಮೊಳಕೆ ಬಂದಿರೋದು ಮತ್ತು ಪಾಲಕ್ಕು ಎರಡನ್ನೂ ಮಿಕ್ಸ್ ಮಾಡಿ ಮಾಡೋ ಒಂದು ಕರಿನ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಹೆಸರು ಕಾಳು, ಮೊಸರು, ಹಾಗೆ ಒಂದು ಟೊಮೆಟೊ, ಒಂದು ಈರುಳ್ಳಿನ ಈ ರೀತಿ ಚಿಕ್ಕಗೆ ಕಟ್ ಮಾಡಿ ಇಟ್ಕೊಳ್ಬೇಕು. ಹಾಗೆ ಒಂದು ಮುಷ್ಟಿಯಾಗಷ್ಟು ಪಾಲಕ್ ಬೇಕಾಗತ್ತೆ ಅದಕ್ಕೆ. ಮತ್ತು ಒಗ್ಗರಣೆಗೆ ಸೋಂಪು, ಜೀರಿಗೆ, ಆಮೇಲೆ ಅದು ಮಸಾಲೆಗೆ ಹಾಕ್ಲಿಕ್ಕೆ ಅರಿಶಿನ, ಖಾರ ಪುಡಿ, ಉಪ್ಪು, ಹಾಗೆ ಜೀರಾ ಪೌಡರ್, ಸ್ವಲ್ಪ ಬೆಳ್ಳುಳ್ಳಿ, ಇದಿಷ್ಟನ್ನು ಸಹ ಹಾಕಿ ಈಗ ನಾವು ಮಾಡೋಣ. ಮೊದಲಿಗೆ ಒಲೆ ಮೇಲೆ ಬಾಣಲೆ ಇಟ್ಬಿಟ್ಟು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡೆ. ಹಾಕಿ ನಾನು ಇಟ್ಕೊಂಡಿದ್ನಲ್ಲ ಜೀರಿಗೆ ಮತ್ತು ಸೋಂಪು, ಸಾರಿ ಫಸ್ಟು ಅದನ್ನು ಈ ಪಾಲಕ್ನೇ ಬಾಡಿಸ್ಕೊಂಡ್ಬಿಡಬೇಕು. ಯಾಕಂತಂದರೆ ಅದ್ರೊಟ್ಟಿಗೆ ಅಂದರೆ ಸ್ವಲ್ಪ ಕಹಿ ಬರ್ಬೋದು. ಅದಕ್ಕೋಸ್ಕರ ಅದನ್ನು ಈ ರೀತಿ ಫಸ್ಟು ಬಾಡಿಸಿ ಇಟ್ಕೊಂಡ್ಬಿಟ್ಟು ಸೈಡಿಗೆ ಎತ್ತಿಟ್ಕೊಳ್ಬೇಕು. ನೋಡಿ, ಕೊಬ್ಬರಿ ಎಣ್ಣೆಯಲ್ಲಿ ಸ್ವಲ್ಪ ಅದನ್ನು ಎಲ್ಲ ಬಾಡಿಸ್ಬೇಕು. ಬಾಡಿಸಿದಾಗ ಅದು ಸಣ್ಣ ಶ್ರಿಂಕ್ ಆಗುತ್ತೆ. ಶ್ರಿಂಕ್ ಆಗಿಬಿಟ್ಟು ಸಣ್ಣಕ್ಕೆ ಈ ಥರ ಆಗುತ್ತೆ. ಇದನ್ನು ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಂಡ್ಬಿಡೋಣ. ಎತ್ತಿಟ್ಕೊಂಡ್ಬಿಟ್ಟು ಆಮೇಲೆ ಅದೇ ಬಾಣಲೆಗೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈವಾಗ ಜೀರಿಗೆ ಆಮೇಲೆ ಸೋಂಪು ಅದನ್ನೆಲ್ಲ ಹಾಕ್ಕೊಳ್ಬೇಕು. ನೋಡಿ, ಮತ್ತೆ ಒಂದು ಸ್ವಲ್ಪ ಎಣ್ಣೆ ಹೀಗೆ ಹಾಕ್ಕೊಳ್ಬೇಕು. ಆಮೇಲೆ ಅದಕ್ಕೆ ಜೀರಾ ಮತ್ತು ಸೋಂಪು ಹಾಕಿಬಿಟ್ಟು ಈರುಳ್ಳಿ ಆಮೇಲೆ ಬೆಳ್ಳುಳ್ಳಿ ಅದನ್ನೆಲ್ಲ ಒನ್ ಬೈ ಒನ್ ನಿಧಾನಕ್ಕೆ ಬಾಡಿಸ್ಕೊಳ್ಬೇಕು. ಎಲ್ಲ ಸ್ವಲ್ಪ ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಬೇಕು. ಟೊಮೆಟೊ ಎಲ್ಲದನ್ನು ಹಾಕ್ಕೊಳ್ಬೇಕು. ನೋಡಿ, ಈ ಥರ ಇದು ತುಂಬಾ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿರುತ್ತೆ ಚಪಾತಿಗೆ. ಒಳ್ಳೆಯ side dish, ತುಂಬ ನ್ಯೂಟ್ರಿಯೆಂಟ್ಸ್ ಇರುತ್ತಲ್ಲ ಹೆಸರು ಕಾಳಲ್ಲಂತೂ. ಹಾಗಾಗಿ ಇದು ಈಸಿಯಾಗಿಯೂ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲದನ್ನು ಸಹ ನಾವು ಒನ್ ಬೈ ಒನ್ ಬಾಡಿಸ್ಕೊಳ್ಬೇಕು. ಸೊ ಈ ಇದರಲ್ಲಿ ಹೆಸರು ಕಾಳಲ್ಲಂತೂ ಪ್ರೋಟೀನ್, ಫೈಬರ್, ವೈಟಮಿನ್ಸ್ ಮತ್ತು ಮಿನರಲ್ಸ್ ಎಲ್ಲ ಇರುತ್ತೆ. ಒಂದು ತುಂಬ ವ್ಯಾಲ್ಯೂ ಪ್ಯಾಕ್ಡ್ ಅಂತಲೇ ಹೇಳ್ಬೋದು. ಒಳ್ಳೆ side dish ಆಗುತ್ತೆ ಇದನ್ನು ಮಾಡಿದರೆ. ಇದರಲ್ಲಿ ಹೈ ನ್ಯೂಟ್ರಿಯೆಂಟ್ಸ್ ಇರುತ್ತೆ, vitamin C, vitamin B, vitamin K ಎಲ್ಲ ಇರುತ್ತೆ. ಹಾಗೆ ಪ್ರೋಟೀನ್ ಅಂತೂ ತುಂಬ ಜಾಸ್ತಿ ಇರುತ್ತೆ ಇದರಲ್ಲಿ. Good amount of plant based protein ಸಿಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಫೈಬರ್ ರಿಚ್ ಇದು, ಡೈಜೆಷನಿಗೆ ಒಳ್ಳೆಯದಾಗತ್ತೆ, ಹಾಗೆ ಬ್ಲಡ್ ಶುಗರನ್ನು ಕಂಟ್ರೋಲ್ ಮಾಡುತ್ತೆ. ಸೊ ಹೀಗೆ ತುಂಬ ಯೂಸಸ್ ಇರೋ ಈ ಹೆಸರು ಕಾಳದ್ದು Sprouted moong dal curry ಮಾಡಿಕೊಂಡ್ರೆ ಚಪಾತಿಗೆಲ್ಲ ಒಂದು ಒಳ್ಳೆ side dish ಆಗುತ್ತೆ. ಈಗ ನಾನು ಇಟ್ಕೊಂಡಿದ್ದ ಮಸಾಲೆನೂ ಎಲ್ಲ ಹಾಕ್ಕೊಂಡೆ. ಅರಿಶಿನ, ಆಮೇಲೆ ಖಾರ ಪುಡಿ, ಜೀರಾ ಪೌಡರ್ ಎಲ್ಲ ಇತ್ತಲ್ಲ ಹಾಕಿ ಅದಕ್ಕೆ ಮೊಸರು ಇದ್ದಿದ್ದನ್ನು ಬೆರೆಸ್ಬಿಟ್ಟು ಚೆನ್ನಾಗಿ ಅದನ್ನು ಈ ರೀತಿ ಕುದಿಸ್ಕೊಳ್ಬೇಕು. ಅದು ಬೇಯಬೇಕಲ್ಲ, ಅದೆಲ್ಲನೂ ಬೆರೆತು ಮಸಾಲೆ ಬೆರಿಬೇಕು. ಹಾಗಾಗಿ ಅದನ್ನು ಒಂದು 5 ನಿಮಿಷ ಈ ರೀತಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಇದೆಲ್ಲ ಆಗ್ತಿದ್ದಂಗೆ ನಾವು ಅಷ್ಟೊತ್ತಿಗೆ ಹೆಸರು ಕಾಳನ್ನು ಬೇಯಿಸಿಟ್ಕೊಂಡಿರಬೇಕು. ಕುಕ್ಕರಲ್ಲಿ ಒಂದು ವಿಸಿಲ್, ಇನ್ನು ಮೆತ್ತಗೆ ಬೇಕಂದರೆ 2 ವಿಸಿಲ್ಲು, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಅಂದರೆ ನಾನು ಒಂದೇ ವಿಸಿಲ್ ಮಾಡಿಕೊಂಡಿದ್ದೆ. ಸೊ ಅದನ್ನು ಸಹ ಇಲ್ಲಿ ಬೆರೆಸ್ಕೊಳ್ಬೇಕು. ಆಮೇಲೆ ಅದನ್ನು ಚೆನ್ನಾಗಿ ಅದನ್ನು ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ಮಾಡಿ ನೀರೆಲ್ಲ ಆಲ್ಮೋಸ್ಟ್ ಆಲ್ ಹೋಗಬೇಕು. ನೀರೆಲ್ಲ ಹೋದ್ಮೇಲೆ ಮೇಲಿಂದ ಆಮೇಲೆ ನೀವು ಜಸ್ಟ್ ಸೊಪ್ಪನ್ನ ನಾವು ಬಾಡಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸಿದ್ರೆ ಆಗುತ್ತೆ. ನಾವು ಇಟ್ಕೊಂಡಿದ್ದು ಈಗೆಲ್ಲನೂ ಹಾಕ್ಕೊಂಡಾಗಿದೆ ಇದರಲ್ಲಿ ಆಲ್ಮೋಸ್ಟ್ ಆಲ್ ಮಸಾಲೆನೂ ಆಯಿತು, ಎಲ್ಲ ಇಂಗ್ರೀಡಿಯೆಂಟು ಹಾಕ್ಕೊಂಡಾಯಿತು. ಲಾಸ್ಟಿಗೆ ನಾವು ಬಾಡಿಸಿಟ್ಕೊಂಡಿರ್ತೀವಲ್ವ ಪಾಲಕ್ನ ಹಾಕಿದರೆ ಆಗುತ್ತೆ. ಈಗ ಪಾಲಕ್ ಅಂತ ಅಂದ್ಕೊಂಡ್ರೆ ಅದರಲ್ಲೂ ಒಳ್ಳೆ ಐರನ್ ಕಂಟೆಂಟ್ ಇರುತ್ತೆ, ಸೊ ವಿಟಮಿನ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಅದನ್ನು ಸಹ ತುಂಬಾ ಒಳ್ಳೆಯದೇ ಇರುತ್ತೆ. ಹೀಗೆ ಲಾಸ್ಟ್ ಆಮೇಲೆ ಅದು ಬಾಡಿಸಿದ್ದಿದ್ದು ಪಾಲಕ್ನ ಬೆರೆಸ್ಕೊಂಡ್ಬಿಟ್ಟು ಮತ್ತೊಂದು ಸರಿ ನೋಡಿ ಈ ರೀತಿ ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಆಲ್ಮೋಸ್ಟ್ ಆಲ್ ಎಲ್ಲ. ಇದಕ್ಕೆ ಬೇಕಾದರೆ ಏನಾದರೂ ಸ್ವಲ್ಪ ಒಂದು 1/4 ಸ್ಪೂನು ಸಕ್ಕರೆ ಬೇಕಾದರೆ ಹಾಕ್ಕೊಂಡ್ರೂ ಟೇಸ್ಟ್ ಬ್ಯಾಲೆನ್ಸ್ ಆಗುತ್ತೆ. ಹಾಗಾಗಿ ಅದನ್ನು ಇದು ಮಾಡ್ಕೋಬೋದು. ನೋಡಿ ಈ ರೀತಿ ನೀರೆಲ್ಲ ಆರ್ತೀಗ ನೀರೆಲ್ಲ ಆರಿಬಿಟ್ಟು ಈ ಥರ ರೆಡಿ ಆದಾಗ ಆಯಿತು ಅಂತ. ಚಪಾತಿಗೆ ಖಂಡಿತವಾಗ್ಲೂ ಇದು ತುಂಬ ಒಳ್ಳೆಯ side dish ಅಂತಲೇ ಹೇಳ್ಬೋದು. ಈಗ ನಿಮ್ಮ ರೆಡಿಯಾಗಿದೆ ನೋಡಿ. ನೀವು ಸಹ ಖಂಡಿತ ಮಾಡಿ ನೋಡಿ, ಮಾಡಿಬಿಟ್ಟು ಹೇಗೆ ಬರುತ್ತೆ ಅಂತ ನನಗೂ ಸಹ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ನೋಡಿ ಈ ರೀತಿ ಎಲ್ಲನೂ ನೀರೀಗ ಹೋಯ್ತು, ಆಲ್ಮೋಸ್ಟ್ ಆಲು ರೆಡಿಯಾಗಿದೆ. ನೀವು ಇದು ಹೇಗಿದೆ ನೋಡಿ ನನಗೆ ತಿಳಿಸಿ. ಹಾಗೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ SV ಪ್ರಪಂಚನ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Thank you.